ಸನ್ನುತ ಶ್ರೀಗಣನಾಥ ಎನ ಭಾಗ್ಯದ ಜೀವನದಾತ, ಸನ್ನುತ ಶ್ರೀಗಣನಾಥ ಎನ ಭಾಗ್ಯದ ಜೀವನದಾತ, ಈ ಜೀವನ ಪರ್ಯಂತವು ನಿನ್ನಿಂದಲೇ ಗುಣಗಾನ, ಸನ್ನುತ ಶ್ರೀಗಣನಾಥ ಎನ ಭಾಗ್ಯದ ಜೀವನದಾತ. ನಮಸ್ಕಾರ ಸ್ನೇಹಿತರೆ, ಇವತ್ತಿನೊಂದು ವಿಡಿಯೋದಲ್ಲಿ ನಾನು ಸ್ಪೆಷಲ್ ವಿಡಿಯೋ ಹಾಕ್ತಾ ಇದ್ದೀನಿ. ಅಂದರೆ ನಮ್ಮ ತಿಪಟೂರು ಗಣಪತಿ ಬಾಸ್ಗೆ ನಾವು ವರ್ಷ ವರ್ಷ ಪೂಜೆ ಮಾಡಿಸ್ತೀವಿ. ಅದರಲ್ಲೂ ಸಹ ನೂರ ಒಂದು ಕಡ್ಬಿನ ಹಾರ ಮಾಡಿಬಿಟ್ಟು ನಾವು ಪೂಜೆ ಮಾಡಿಸ್ತಿದ್ದೀವಿ ಅಂತ ಒಂದು ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋ ತುಂಬ ಚೆನ್ನಾಗಿದೆ, ಹಂಗಾಗಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಲ್ಲೇ ನೋಡಿ. ಈಗ ನಾನು ಕರ್ಜಿಕಾಯಿಗೆ ಏನೇನು ಬೇಕು ಅದನ್ನೆಲ್ಲ ತೊಗೊತಾ ಇದ್ದೀನಿ. ಫಸ್ಟ್ ಒಂದು ನಾಲ್ಕು ಕೊಬ್ಬರಿ ತುರ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ನಂತರ ಒಂದು ಎರಡು ಕೆ ಜಿ ಕಡಲೆನ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನಂತರ ನೋಡಿ, ಒಂದು ಎರಡು ಕೆ ಜಿ ಬೆಲ್ಲನ ಸಣ್ಣ ಕುಟ್ಕೊತಿದ್ದೀನಿ. ಒಂದು ಹತ್ತು ಹದಿನೈದು ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ನಂತರ ಅರ್ಧ ಕೆ ಜಿ ಕಡಲೆ ಬೀಜನ ಹುರ್ಕೊತೀನಿ ನೋಡಿ. ಈಗ ಇವೆಲ್ಲ ನಾನು ನೈಟೇ ಮಾಡ್ಕೊಂಬಿಡ್ತೀನಿ, ಏಕೆಂದರೆ ಬೆಳಗ್ಗೆ ಪೂಜೆ ಮಾಡಿಸೋದ್ರಿಂದ ನಾವು ಬೆಳಗ್ಗೆ ಎಲ್ಲದೂ ಮಾಡೋಕ್ಕೆ ಆಗಲ್ಲ. ಹಾಗಾಗಿ ನೈಟ್ ಇವೆಲ್ಲ ಮಾಡಿ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಕೆ ಜಿಯಷ್ಟು ಈಗ ಕಡಲೆ ಬೀಜನ ನೀಟಾಗಿ ಹುರ್ಕೊತೀನಿ. ಈಗ ಗೊತ್ತಾಗುತ್ತೆ ನಿಮಗೇನೆ, ಅದು ಪಟ ಪಟ ಅಂತ ಸಿಡಿಯುತ್ತೆ. ಅಲ್ಲಿವರೆಗೂ ನಾವು ಈಗ ಹುರ್ಕೊಳ್ಳೋಣ ಕಡಲೆ ಬೀಜನ. ಕಡಲೆ ಬೀಜ ಎಲ್ಲ ಹಾಕೋದ್ರಿಂದ ಕರ್ಜಿಕಾಯಿ ತುಂಬ ಚೆನ್ನಾಗಿ ಬರುತ್ತೆ ರುಚಿಯಾಗಿ. ನೋಡಿ ಈಗ ಆಗಿದೆ, ಸ್ವಲ್ಪ ಹುರ್ಕೊಂಡಿದ್ದೀನಿ ಈಗ ನೋಡಿ. ಹುರ್ಕೊಂಡಾದ ನಂತರ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಟ್ಟು ನಾನೀಗೊಂದು ವೈಟ್ ಬಟ್ಟೆ ತಗೊಂಡು ಅದಕ್ಕೆ ಹಿಂಗೆ ಒದಂಬಿಡ್ತೀನಿ. ಆ ಸಿಪ್ಪೆ ಎಲ್ಲ ನೀಟಾಗಿ ತೆಗಿಬೇಕು ನೋಡಿ, ಜಾಸ್ತಿ ಇರೋದ್ರಿಂದ. ಈಗ ಹಿಂಗೆ ಮಾಡೋದ್ರಿಂದ ಕಡಲೆ ಬೀಜ ಸಿಪ್ಪೆ ಎಲ್ಲ ಬೇರೆ ಬಂದುಬಿಡುತ್ತೆ, ನಮಗೆ ಬಿಳಿಯಾದ ಕಡಲೆ ಬೀಜ ಸಿಗುತ್ತೆ, ಹಂಗಾಗಿ ಚೆನ್ನಾಗಿರುತ್ತೆ ನೋಡಿ. ನಂತರ ನಾನೀಗ ಬೆಲ್ಲ ಕುಟ್ಕೊತಾ ಇದ್ದೀನಿ. ನಾನು ಮಿಕ್ಸಿ ಮಾಡ್ಕೊಂಡಿದ್ದ ಕಡಲೆ ಹಿಟ್ಟು ಕೊಬ್ಬರಿ ತುರಿಗೆ ಬೆಲ್ಲನ ಚೆನ್ನಾಗಿ ಸೇರಿಸ್ಕೊಂಡು ಆ ಬೆಲ್ಲ ಎಲ್ಲ ಕಡಲೆ ಹಿಟ್ಟಿಗೂ ಸೇರ್ಕೋಬೇಕು, ಹಂಗೆ ಮಿದಿ ಮಿದ್ಕೋಬೇಕು, ಅಂದರೆ ಕೈ ಆಡ್ಕೋಬೇಕು. ನಂತರ ನೋಡಿ ಕಡಲೆ ಬೀಜನ ಅದಕ್ಕೆ ಹಾಕೊತಾ ಇದ್ದೀನಿ ಕೇರ್ಕೊಂಡು. ನಂತರ ಒಂದು ಕಾಲು ಕೆ ಜಿಯಷ್ಟು ಕರಿ ಎಳ್ಳು ತಗೊಂಡಿದ್ದೀನಿ. ಅಂದರೆ ಈ ಕಪ್ಪೆಳ್ಳು ಟೇಸ್ಟ್ ಇರುತ್ತೆ, ಬಿಳಿ ಎಳ್ಳು ಹಾಕ್ಬೋದು, ಆದರೆ ಅಷ್ಟೊಂದು ಟೇಸ್ಟ್ ಬರಲ್ಲ ಬಿಳಿ ಎಳ್ಳು, ಕಪ್ಪೆಳ್ಳೇ ಚೆಂದ. ಒಂದು ಕಾಲು ಕೆ ಜಿ ತೊಗೊಂಡಿದ್ದೀನಿ, ಅದನ್ನು ಸಹ ಹುರ್ಕೊತಾ ಇದ್ದೀನಿ. ಚಟಪಟ ಚಟಪಟ ಅನ್ನೋ ತನಕ ಹುರ್ಕೊಳ್ಳೋಣ. ಈಗ ಹುರ್ಕೊಂಡು ಕರಿ ಎಳ್ಳು ಹಾಕೊಂಡ್ರೇ ಟೇಸ್ಟ್ ತುಂಬ ಚೆನ್ನಾಗಿ ಬರೋದು ನೋಡಿ. ಈಗ ಕರಿ ಎಳ್ಳು ಹುರ್ಕೊತಾ ಇದ್ದೀನಿ. ಎಳ್ಳು ಹುರ್ಕೊಂಡು ಅದನ್ನು ಸಹ ಸೇರಿಸ್ಕೊತೀನಿ ನಾನು.
ಈ ಕರ್ಜಿಕಾಯಿಗೆ ಬೇಕಾಗಿರೋ ಮೈದಾ ಹಿಟ್ಟ ಕಲ್ಸ್ಕೊತಾ ಇದ್ದೀನಿ. ಈಗ ಒಂದೆರಡು ಕೆ ಜಿ ಮೈದಾ ಹಿಟ್ಟು ತಗೊತಿದ್ದೀನಿ. ಎರಡು ಕೆ ಜಿ ಮೈದಾ ಹಿಟ್ಟಲ್ಲಿ ನಾವು ಮಾಡೋ ಸೈಜಲ್ಲಿ ಕರ್ಜಿಕಾಯಿ ನೂರ ಅರವತ್ತು ಕರ್ಜಿಕಾಯಿ ಕರೆಕ್ಟಾಗಿ ಆಗ್ತವೆ. ಎರಡು ಕೆ ಜಿ ಮೈದಾ ಹಿಟ್ಟು ಸಹ ಈಗ ಕಲ್ಸ್ಕೊತೀನಿ. ಅಂದರೆ ಯಾವುದೇ ರೀತಿ ಎಣ್ಣೆ ಹಾಕಲ್ಲ, ಬರೀ ನೀರಲ್ಲೇ ಕಲ್ಸ್ಕೊತೀನಿ. ಕರ್ಜಿಕಾಯಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಮೈದಾ ಹಿಟ್ಟ ಮಿದ್ಯೋದ್ರ ಮೇಲೆ ಹೋಗುತ್ತೆ, ಚೆನ್ನಾಗಿ ಮಿದ್ಕೋಬೇಕು. ನೋಡಿ, ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡಿಕೊಂಡು ಮಿದ್ಕೋಬೇಕು. ಈಗ ಮಿದ್ಕೊತಾ ಇದ್ದೀನಿ. ಅವಾಗವಾಗ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಹಾಕ್ಕೊಂಡು ಮಿದ್ಕೊಂಡು ಹೋಗೋಣ. ಯಾವುದೇ ರೀತಿ ಎಣ್ಣೆ ಬೇಡ ಮಿದಿಯೋಕ್ಕೆ. ಮೈದಾ ಹಿಟ್ಟು ಚೆನ್ನಾಗಿದ್ದರೆ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಮಿದ್ಕೊತಾ ಇದ್ದೀನಿ. ಇಷ್ಟು ಕರ್ಜಿಕಾಯ ನಾನು ಒಬ್ಬಳೇ ಮಾಡಿರೋದು. ಅಂದರೆ ಗರ್ವ ಅಲ್ಲ, ಕ್ರೇಜು ಒಂಥರ. ಅಮ್ಮರ ಹತ್ರ ಮಾಡಿಸ್ಬೋದಿತ್ತು, ಆದರೆ ಒಬ್ಬಳೇ ಮಾಡಬೇಕು ಅನ್ನೋದು ಏನೋ ಒಂಥರ ಆಸೆ. ಗಣಪತಿ ಪೂಜೆಗೆ ಒಬ್ಬಳೇ ನೂರ ಐವತ್ತು ಕಡಿಮೆ ಮಾಡಿದೆ ಅನ್ನೋ ಒಂದು ಖುಷಿ ಇರುತ್ತಲ್ವ, ಹಂಗಾಗಿ ಈಗ ನೋಡಿ ನಮ್ಮ ಮೈದಾ ಹಿಟ್ಟ ಎರಡು ಭಾಗ ಮಾಡ್ಕೊಂಡು ಮಿತ್ಕೊತೀನಿ. ಒಂದೇ ಸರಿ ಅಷ್ಟು ಮಿದಿಯೋಕ್ಕಾಗಲ್ಲ ನೋಡಿ, ಹಂಗಾಗಿ ಸಸ್ವಲ್ಪನೇ ಸಸ್ವಲ್ಪನೇ ಮಿತ್ಕೊತೀನಿ ನೀಟಾಗಿ. ನಮ್ಮ ತಿಪಟೂರು ಗಣಪತಿ ಬಿಡೋದು ಮೂರು ತಿಂಗಳಾಗುತ್ತೆ ನೋಡಿ. ಹಂಗಾಗಿ ಆ ಟೈಮಲ್ಲಿ ಯಾವ್ದಾದ್ರು ಒಂದು ಟೈಮು ನಮ್ಗೆ ಅಡ್ಜಸ್ಟ್ ಆಗೋ ಟೈಮು, ಎಲ್ಲರಿಗೂ ಪೂಜೆಗೆ ಬರೋ ಅಂಥ ಟೈಮ್ ನೋಡಿಕೊಂಡು ಪೂಜೆ ಮಾಡಿಸ್ತೀವಿ ನಾವು. ಎಲ್ಲರೂ ಮಾಡಿಸ್ತಾರೆ ಭಕ್ತಿಯಿಂದ ಚೆನ್ನಾಗಿ, ತುಂಬ ಜೋರಾಗಿ ಮಾಡ್ತಾರೆ ನಮ್ಮ ಗಣಪತಿ, ಗೊತ್ತು ತಾನೇ. ಇದನ್ನು ಗಣಪತಿ ಬಿಡೋದು ಇನ್ನೊಂದು ವಾರ ಐತೆ ಅನ್ನಂಗೆ ಮಾಡಿದ್ದು, ಸ್ವಲ್ಪ ಲೇಟಾಗಿ ಹಾಕ್ತಿದ್ದೀನಿ ಅಷ್ಟೇ ವಿಡಿಯೋನ. ವಿಡಿಯೋ ತುಂಬ ಚೆನ್ನಾಗಿದೆ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಹಂಗೆ ರೆಸಿಪಿನೂ ಸಹ ತೋರಿಸ್ತಾ ಇದ್ದೀನಿ ನೋಡಿ, ಹಂಗಾಗಿ ಎಲ್ಲೂ ಸ್ಕಿಪ್ ಮಾಡ್ದಲೆ ವಿಡಿಯೋ ನೋಡಿ. ವಿಡಿಯೋ ನೋಡಿ ಹಾಗೆ ಇಷ್ಟ ಆಗೇ ಆಗುತ್ತೆ. ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಾಮೆಂಟ್ ಕೊಡೋದಂತೂ ಮರಿಲೇಬೇಡಿ. ಸಬ್ಸ್ಕ್ರೈಬ್ ಯಾರ್ಯಾರು ಇನ್ನೂ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಮೈದಾ ಹಿಟ್ಟ ಒಂದು ಹತ್ತು ನಿಮಿಷ ಬಿಟ್ಬಿಟ್ಟಿದ್ದೆ ನೋಡಿ, ಈಗ ಆಗಿದೆ. ಈ ಕರ್ಜಿಕಾಯಿ ಮಾಡ್ಕೊಳಕ್ಕೆ ತೆಕ್ಕಂತೀನಿ ನಾನೀಗ. ಸಸ್ವಲ್ಪನೇ ತಗೊಂಡು ಚೆನ್ನಾಗಿ ನೆಂದಿದೆ ನೋಡಿ ಮೈದಾ ಹಿಟ್ಟು, ನೀವೇ ನೋಡ್ತಾ ಇದ್ದೀರ ನೋಡಿ ಎಷ್ಟು ಚೆನ್ನಾಗಿ ಮಿದ್ದಿದ್ದೀನಿ, ಚೆನ್ನಾಗೂ ನೆಂದೈತೆ. ಹಿಂಗೆ ನೆಂದ್ಬಿಟ್ರೆ ಮೈದಾ ಹಿಟ್ಟು ಕರ್ಜಿಕಾಯಿ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲೂ ಏನು ಕರ್ಜಿಕಾಯಿ ಒಡೆಯಲ್ಲ, ಏನೂ ಆಗಲ್ಲ. ಈಗ ನಾನೆಲ್ಲ ಕಲಸಿಟ್ಕೊಂಡಿದ್ದೆ ನೋಡಿ, ಆ ಪೌಡ್ರನ್ನ ಅಂದರೆ ಬೆಲ್ಲ ಗಂಟು ಬರ್ದಂಗೆ ಬಂದಿರುತ್ತೆ, ಅಲ್ಲಲ್ಲೇ ಹಾಕ್ಬೇಕಾದ್ರೆ ತೆಕ್ಕೊಂಡ್ರಾಯ್ತು. ಗಂಟುಗಳ್ನ ತೆಕ್ಕೊಂಡು ಬೆಲ್ಲ ನೀಟಾಗಿ ಅದಕ್ಕೆ ಪೌಡ್ರಿಗೆ ಸೇರ್ಕೋಬೇಕು, ಆ ಥರ ಮಾಡಬೇಕು. ಈಗ ನಾನು ಸ್ವಲ್ಪನೇ ಮೈದಾ ಹಿಟ್ಟು ತಗೊಂಡು ಈ ಥರ ಮಾಡ್ಕೊಂಡು ಹರ್ಕೊತೀನಿ ನಾನು ಸೈಜ್ ನೋಡ್ಕೊಂಡು. ಅಂದರೆ ಕರ್ಜಿಕಾಯಿಗೆ ಸ್ವಲ್ಪ ಮಂದಗೆ ಹಾಕಬೇಕು, ತೀರ ತೆಳುಗಾಗ್ಬಿಟ್ರೆ ಕರ್ಜಿಕಾಯಿ ತೀರ ಸಾಫ್ಟ್ ಆಗಿಬಿಡ್ತವೆ. ಕರ್ಜಿಕಾಯಿ ಸಾಫ್ಟ್ ಆದರೆ ನಾವು ಹಾರ ಮಾಡೋಕ್ಕಾಗಲ್ಲ, ಅಲ್ಲಲ್ಲೇ ಮುರ್ಕೊಂಬಿಡುತ್ತೆ. ಕರ್ಜಿಕಾಯಿ ರಫಾಗೆ ಬರಬೇಕು, ಚೆನ್ನಾಗಿರುತ್ತೆ ಅವಾಗ. ನೋಡಿ ಈ ಥರ ಮಾಡ್ಕೊಂಡು ಈಗ ನಾನು ಇದು ಕರ್ಜಿಕಾಯಿ ಮಾಡೋದು ತಗೊಂಡಿದ್ದೀನಿ. ಪ್ಲಾಸ್ಟಿಕಲ್ಲಿ ಒಂದು ಕರ್ಜಿಕಾಯಿ ಮಾಡೋದು ಬರುತ್ತೆ, ಅದು ಚೆನ್ನಾಗಿರಲ್ಲ. ಈ ಥರ ಇದನ್ನು ಎರ್ಕದಲ್ಲಿ ಕರ್ಜಿಕಾಯಿ ಮಾಡೋದು ಬರುತ್ತೆ. ಈ ಥರ ಈ ಸೈಜಲ್ಲಿ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಬರ್ತವೆ, ಒಂದೇ ಥರ ಸೈಜ್ ಬರ್ತವೆ ಎಲ್ಲ ಕರ್ಜಿಕಾಯಿವೆ. ಇದೊಂದು ಎಂಬತ್ತು ರೂಪಾಯಿಗೆ ನೂರು ರೂಪಾಯಿಗೆ ಸಿಗುತ್ತೆ ಅಷ್ಟೇ. ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ನೋಡಿ. ಇದು ಎರ್ಕ ಎರಕ ಅಂತ ಏನೋ ಅಂತಾರೆ ನೋಡಿ, ಅದ್ರದ್ದು ಕರ್ಜಿಕಾಯಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನಾನೊಂದು ಹತ್ತು ವರ್ಷದಿಂದ ಇದರಲ್ಲಿ ಕರ್ಜಿಕಾಯಿ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲೂ ಒಡೆಯಲ್ಲ. ಶೇಪು ಶೇಪು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ, ನೀವೇ ನೋಡಿ. ನಾನು ಮಾಡ್ತೀನಿ ಈಗ. ಇಷ್ಟು ಹರ್ಕೊಂಬಿಟ್ಟು ಆ ಕರ್ಜಿಕಾಯಿ ಮಾಡೋದಕ್ಕೆ ಹಾಕೊಂಡು ಆಮೇಲೆ ನಿಮಗೆ ಎಷ್ಟು ಎಕ್ಸ್ಟ್ರಾ ಏನು ಬರುತ್ತೆ ಅದನ್ನು ತೆಕ್ಕೋಬೋದು. ಸೈಡಲ್ಲಿ ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡು ಈಗ ಸುತ್ತ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಅಂದರೆ ಎಣ್ಣೆ ಅಲ್ಲ, ಇದು ನೀರು. ಈ ಥರ ನೀರು ಹಾಕೊಂಬಿಟ್ರೆ ಕರ್ಜಿಕಾಯಿ ಓಪನ್ ಆಗಲ್ಲ. ಎಷ್ಟು ಬೇಕಷ್ಟು ಈಗ ನಾವು ಪೌಡರ್ನ ಹಾಕ್ಕೊತಾ ಇದ್ದೀನಿ. ಇದ್ರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಶೇಪು, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಕರ್ಜಿಕಾಯಿ ಮಾಡೋದು ತಗೊಂಡು ಇಟ್ಕೊಂಬಿಟ್ರೆ ನೋಡಿ, ವಾವ್ ಎಷ್ಟು ಚೆನ್ನಾಗಿ ಬಂದಿದೆ. ಅದ್ರ ಮೇಲಿರೋ ಫ್ಲವರು ಸಹ ಅದ್ರಲ್ಲಿ ಪ್ರಿಂಟ್ ಆಗ್ದಂಗೆ ಇದೆ. ಈಗ ನೋಡಿ ಒಂದು ಇಪ್ಪತ್ತು ಕರ್ಜಿಕಾಯಿ ಮಾಡ್ಕೊಂಬಿಡ್ತೀನಿ. ಇಪ್ಪತ್ತು ಕರ್ಜಿಕಾಯಿ ಮಾಡ್ಕೊಂಡಿವೆ, ಮತ್ತೆ ಹೋಗಿ ಕರ್ಕೊಂಡಿವೆ, ಅಂದರೆ ಕರಿಯಿವೆ ಕರ್ಜಿಕಾಯಿನ. ಹಂಗೆ ಇಪ್ಪತ್ತು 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 ಮಾಡಿ ಒಂದು ನೂರ ಐವ ನೂರ ಒಂದು ಕರೆಕ್ಟಾಗಿ ಮಾಡ್ಕೊಂಬಿಡಿವೆ ಫಸ್ಟು ದೇವರಿಗೆ. ಈಗ ಇಲ್ಲಾಗಿದೆ ನೋಡಿ. ಈಗ ಇದು ಹೊಡಿಬಾರ್ದು ಅಂದರೆ ಒಂದು ಟ್ರಿಕ್ಸ್ ಹೇಳ್ತೀನಿ ನೋಡಿ. ಈ ಥರ ಒಂದು ಕಡ್ಡಿನ ನೀಟಾಗಿ ತೊಳ್ಕೊಂಡು ಅಲ್ಲಲ್ಲೇ ಹಿಂಗೆ ಒಂದು ಇಲ್ಲ ಎರಡು ಈ ಥರ ಒಂದು ತೂತ ಮಾಡ್ಕೋಬೇಕು. ಅಂದರೆ ಈ ಥರ ಒಂದು ಓಲು ಹಿಂಗೆ ತೂತ ಮಾಡ್ಕೊಂಬಿಟ್ರೆ ಕರ್ಜಿಕಾಯಿ ಎಲ್ಲೂ ಒಡೆಯಲ್ಲ, ಅದು ಓಪನ್ ಅಂತೂ ಆಗೋದೇ ಇಲ್ಲ, ತುಂಬ ಚೆನ್ನಾಗಿ ಬರ್ತವೆ. ನೀವೇ ನೋಡ್ತೀರ ನೋಡಿ. ಈಗ ಎಣ್ಣೆಗೆ ಹಾಕ್ತೀನಿ. ಇದೊಂದು ಟ್ರಿಕ್ಸ್ನ ನೀವು ನೆನಪಿಸ್ಕೊಂಡು ಈ ಥರ ಮಾಡಿ. ಇದನ್ನು ನಾನು ಎಲ್ಲ ನಮ್ಮ ಆಂಟಿ ಒಬ್ಬರು ಹೇಳ್ಕೊಟ್ಟಿದ್ರು, ಈ ಥರ ಮಾಡಿದರೆ ಚೆನ್ನಾಗಿ ಬರುತ್ತೆ ಅಂತ. ನೋಡಿ ಎಲ್ಲ ಕರ್ಜಿಕಾಯಿ ಒಂದೇ ಶೇಪಲ್ಲಿದೆ ನೋಡಿ, ನಿಮಗೆ ಕಾಣ್ತಾ ಇದೆ ನೋಡಿ. ಇಷ್ಟು ರೆಡಿ ಮಾಡ್ಕೊತೀನಿ ನಾನೀಗ. ಒಂದು ಇಪ್ಪತ್ತು ಇಪ್ಪತ್ತು ರೆಡಿ ಮಾಡ್ಕೊತಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಬನ್ನಿ ಈಗ ಎಣ್ಣೆ ಒಂದೊಂದೇ ಒಂದೊಂದೇ ಕರ್ಜಿಕಾಯಿನ ಕರಿಯೋಣ. ಈಗ ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಒಂದು ಎರಡು ಲೀಟ್ರು ಎಣ್ಣೆ ಬೇಕಾಗುತ್ತೆ ಕರಿಯೋಕ್ಕೆ. ಫಸ್ಟು ಒಂದು ಲೀಟ್ರ್ ಹಾಕೊಂಡು ಕರಿಕೊಂತೀನಿ, ಆಮೇಲೆ ಬೇಕಾದರೆ ಹಾಕೋಬೋದು. ಎಣ್ಣೆ ಬಿಸಿ ಆಗೈತಾ ನೋಡಿಬಿಟ್ಟು ಈಗ ಒಂದೊಂದು ಸರಿನೇ ಒಂದು ಹತ್ತು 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 ಹಾಕೊಂಬಿಟ್ಟು ಕರ್ಕೊಂಬಿಡ್ತೀನಿ. ಕರಿಯೋದೇನು ಜಾಸ್ತಿ ಟೈಮ್ ತಗೊಳಲ್ಲ, ಬಟ್ ಆ ಥರ ಪ್ರೊಸೀಜರ್ ಇದೆ ನೋಡಿ.
ಆ ಮೈದಾ ಹಿಟ್ಟು ಅರ್ದು ತುಂಬ್ಕೊಳೋದಿದೆ ನೋಡಿ, ಅದೇ ಸ್ವಲ್ಪ ಟೈಮ್ ತಗೊಳೋದು. ಈ ಥರ ಮಾಡಿಟ್ಕೊಂಡ್ಬಿಟ್ರೆ ನಿಧಾನಕ್ಕೆ ಕರ್ಕೋಬೋದು. ನೋಡಿ, ಈಗ ನಾನು ಎಣ್ಣೆ ಕಾದೈತಾ ನೋಡಿಬಿಟ್ಟು ಈಗ ಒಂದೊಂದೇ ಕರ್ಜಿಕಾಯಿನ ಹಾಕ್ಕೊತಾ ಇದ್ದೀನಿ. ಮನಸ್ಸಿದ್ರೆ ಮಾರ್ಗ, ಒಂದು ಸರಿ ಮನ್ಸು ಮಾಡಿದರೆ ಸಾಕು, ಎಲ್ಲದೂ ಮಾಡಿಕೊಂಡು ತಿನ್ಬೋದು. ನೋಡಿ, ಈಗ ಹಾಕ್ಕೊತಾ ಇದ್ದೀನಿ. ಯಾವುದು ಏನು ಒತ್ತೋದು ಏನೂ ಆಗಲ್ಲ. ಒಂದೊಂದೇ ಒಂದೊಂದೇ ಎರಡು ಸೈಡು ನೀಟಾಗಿ ಈ ಥರ ಕರ್ಕೋಬೇಕು. ನೋಡಿ, ಉಬ್ತಾ ಇದೆ, ಬಟ್ ನಾನು ಉಬ್ಬಕ್ಕೆ ಬಿಡ್ತಿಲ್ಲ ಅಷ್ಟೇ. ನೋಡಿ, ಇದು ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನೀಟಾಗಿ ಬೇಯಿಸ್ಕೋಬೇಕು. ಅರ್ಧಂಬರ್ಧ ಬೇಯಿಸ್ಕೊಂಡ್ರೂ ಕರ್ಜಿಕಾಯಿ ತಿನ್ನೋಕೆ ಚೆನ್ನಾಗಿರಲ್ಲ. ಇದು ಯಾರು ಹಿಂಗೆ ಮಾಡಿದ್ದಾರೆ ಅಂತಾರೆ ಅಲ್ಲಿ ಕೊಡ್ಬೇಕಾದ್ರಷ್ಟೇ. ನೋಡಿ, ಇಷ್ಟಕ್ಕೆ ಕಂದು ಬಣ್ಣ ಬರೋ ತನಕ ಈ ಥರ ನಾವು ಕರ್ಕೋಬೇಕು. ಕರ್ದ್ಬಿಟ್ಟು ಒಂದೊಂದೇ ಒಂದೊಂದೇ ನಾನು ಎಣ್ಣೆ ನೀಟಾಗಿ ಸೋಸ್ಕೊತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇಷ್ಟ ಆಯಿತಾ ನಿಮಗೆ? ಪ್ಲೀಸ್ ಲೈಕ್ ಕೊಡೋದಂತೂ ಮರಿಬೇಡ್ರಿ ಇಷ್ಟ ಆದರೆ. ಈಗ ನಾನಿಲ್ಲಿ ಗಣಪತಿ ಆರಕ್ಕೆ ಎಷ್ಟು ಬೇಕಷ್ಟು ಮಾಡ್ಕೊಂಬಿಟ್ಟು ತೆಗೆದಿಟ್ಕೊಂಬಿಟ್ಟಿದ್ದೀನಿ. ಇಲ್ಲಿ ನೂರ ಒಂದು ಕರ್ಜಿಕಾಯಿನ ತೆಕ್ಕೊಂಡಿದ್ದೀನಿ. ಅಂದರೆ ನೂರು ಕರ್ಜಿಕಾಯಿ, ಒಂದು ನಮ್ಮ ಪಾಪ ಮೋದಕ ಮಾಡಿಕೊಟ್ಟಿದ್ದ, ಅದನ್ನೊಂದು ತೆಗೆದಿಟ್ಕೊಂಡಿದ್ದೀನಿ. ಈಗ ಹೊಸ ದಾರ ಮತ್ತು ಹೊಸ ದಬ್ಳ, ಅಂದರೆ ದಬ್ಳ ಅಂತಾರೆ ದಪ್ಪು ಸೂಜಿ, ಇದನ್ನು ಪ್ರತಿ ವರ್ಷವೂ ಹೊಸದೇ ತಗೊಂಬರ್ತೀನಿ. ತಗೊಂಬಂದ್ಬಿಟ್ಟು ಈಗ ಒಂದೊಂದೇ ಒಂದೊಂದೇ ನೀಟಾಗಿ ಪೋಣಿಸ್ತೀನಿ. ನೀವೇ ನೋಡಿ, ಒಂದು ಕರ್ಜಿಕಾಯಿ ಎಲ್ಲೂ ಒಡೆದೋಗಿಲ್ಲ, ಅಂದರೆ ಓಪನ್ ಆಗಿಲ್ಲ ಅದ್ರ ಬಾಯಿ, ಎಷ್ಟು ಚೆನ್ನಾಗಿ ಬಂದಿದೆ. ಪೋಣಿಸೋಕ್ಕೂ ಅಷ್ಟೇ ನೋಡಿ, ಒಂದು ಒಡೆಯಲ್ಲ ಪೋಣಿಸ್ಬೇಕಾದ್ರೆ, ಆರಾಮಾಗಿ ಈ ಥರ ಪೋಣಿಸ್ಬೋದು. ನೋಡಿ, ನೀವೇ ನೋಡ್ತಿದ್ದೀರಾ ನೋಡಿ, ಕರ್ಜಿಕಾಯಿ ಎಲ್ಲರೂ ಒಂದೇನಾರು ಒಡೆದೋಗೈತಾ? ಇಲ್ಲ ತಾನೆ. ಇದೇ ಥರ ನೀವು ಮಾಡಿ ನೋಡಿ, ಖಂಡಿತ ಕರ್ಜಿಕಾಯಿ ಎಲ್ಲೂ ಒಡೆದೋಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲೂ ಬೆಲ್ಲ ಹಾಕಿರೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಮೈದಾ ಒಂದು ಸ್ವಲ್ಪ ಇದು, ಆದರೆ ಮೈದದ ಮಾಡಲೇಬೇಕಲ್ವಾ, ಅಪರೂಪಕ್ಕೆ ತಿಂದ್ರಂತೂ ಏನೂ ಆಗಲ್ಲ. ನೋಡಿ, ಈಗ ನೂರ ಒಂದು ಕರ್ಜಿಕಾಯಿನೂ ಸಹ ನಾನೀಗ ಪೋಣಿಸ್ತೀನಿ. ಇದೇ ಸೈಜಲ್ಲಿ ಕರ್ಜಿಕಾಯಿ ಮಾಡಿಬಿಟ್ರೆ ನಮ್ಮ ತಿಪಟೂರು ಗಣಪತಿಗೆ ಕರೆಕ್ಟಾಗಿ ಆರು ಥರ ಭುಜದ ಒಂದು ಕಡೆ ಭುಜದಿಂದ ಇನ್ನೊಂದು ಕಜು ಕಡೆ ಭುಜಕ್ಕೆ ಕರೆಕ್ಟಾಗಿ ನೂರ ಒಂದು ಬರುತ್ತೆ. ವರ್ಷ ವರ್ಷ ಮಾಡೋದಲ್ವ, ಹಂಗಾಗಿ ಗೊತ್ತಿರುತ್ತೆ. ಕರೆಕ್ಟಾಗಿ ನೂರ ಒಂದು ಪೋಣಿಸ್ಬಿಟ್ರೆ ಆರು ಥರ ತುಂಬ ಚೆನ್ನಾಗಿ ಕಾಣುತ್ತೆ ದೇವ್ರಿಗೂ. ಈಗ ನೋಡಿ, ನಾನು ಒಂದೊಂದೇ ಒಂದೊಂದೇ ಪೋಣಿಸ್ತಾ ಇದ್ದೀನಿ. ಅಂದರೆ ದಾರನೂ ಅಷ್ಟೇ ಇದೇ ಥರ ದಪ್ಪು ದಾರನೇ ಬೇಕು. ಸಣ್ಣ ದಾರದಲ್ಲಿ ಪೋಣಿಸ್ಬಿಟ್ರೆ ಹಾರ ವೆಯ್ಟು ಆಗಿಬಿಡುತ್ತೆ ನೋಡಿ, ಕಲ್ಚ್ಕೊಂಡ್ಬಿಡುತ್ತೆ. ಈ ಥರ ದಪ್ಪು ದಾರನೇ ತಗೊಂಬಂದು ದಪ್ಪ ಸೂಜಿಲೇ ಪೋಣಿಸ್ಬೇಕು. ಸಣ್ಣ ಸೂಜಿ ಆದರೆ ಸೂ ಹೋಗ್ಬಿಡಲ್ಲ ದಾರ. ಹಂಗಾಗಿ ದಬ್ಳನೇ ಅಂತ ನಮ್ಮ ಕಡೆ ದಬ್ಳ ಅಂತಾರೆ ನೋಡಿ, ಆ ದಬ್ಳ ತಗೊಂಬಂದೇ ಪೋಣಿಸ್ಬೇಕು. ಈಗ ನಾನಿಲ್ಲಿ ಎಣಿಸ್ಕೊಂಡು ಎಣಿಸ್ಕೊಂಡು ಪೋಣಿಸ್ತಾ ಇದ್ದೀನಿ.
ಐವತ್ತು ಆದಮೇಲೆ ನಮ್ಮ ಪಾಪ ಒಂದು ಮೋದಕ ಮಾಡಿಕೊಡ್ತಾನೆ ಸಣ್ಣದು, ಅವನ ಕೈಲೂ ಮಾಡಿಸಿದ್ದೆ. ಆ ಮೋದಕನ ಇಲ್ಲಿ ಐವತ್ತೊಂದನೇದಕ್ಕೆ ಸೇರಿಸ್ಕೊಂತೀನಿ. ಈಗ ನೋಡಿ ಇಷ್ಟು ನಿಧಾನಕ್ಕೆ ಪೋಣಿಸ್ಕೊಂತ ಬರ್ತಾಯಿದ್ದೀನಿ. ಈಗ ನೋಡಿ ಪೋಣಿಸ್ತಾ ಇದ್ದೀನಿ. ನಮ್ಮ ಪಾಪು ಕೈಲೂ ಪೋಣಿಸೋಕೆ ಕೊಡ್ತೀನಿ. ಅವನಂತೂ ಸಖತ್ತು ಖುಷಿ ಪಡ್ತಾನೆ, ಏಕೆಂದರೆ ಮಕ್ಕಳಿಗೆ ಗಣಪತಿ ಅಂದರೆ ತುಂಬ ಇಷ್ಟ ಅಲ್ವಾ. ಈ ಥರ ಮನೆಗಳಲ್ಲಿ ಮಾಡ್ತಿದ್ರೆ ಅವ್ರಿಗೂ ಒಂಥರ ಖುಷಿ ಇರುತ್ತೆ, ಪಾಸಿಟಿವಿಟಿ ಬರುತ್ತೆ ಮನೇಲಿ, ಏನೋ ಒಂಥರ ಎನರ್ಜಿ, ಎಲ್ಲರಿಗೂ ಖುಷಿ, ಹಬ್ಬದ ವಾತಾವರಣ ಇರುತ್ತೆ. ಈ ವಿಡಿಯೋ ಎಲ್ಲ ನಮ್ಮ ಪಾಪನೇ ಮಾಡಿರೋದು. ಅವನಿಗಂತೂ ತುಂಬ ಇಷ್ಟ ಆಯಿತು ಈ ಥರ ಪೋಣಿಸ್ತಿರೋದು ಎಲ್ಲ ನೋಡ್ಕೊಂಡು ಖುಷಿಯಿಂದ ಇರೋದು ನೋಡ್ಕೊಂಡೇ ಕುತ್ಕೊತಿದ್ದ. ನಿಮಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದಂತೂ ಮರಿಬೇಡಿ. ಈ ಥರ ಮಕ್ಳ ಕೈಲೂ ಮಾಡಿಸಿರೆ ನೋಡಿ, ಇದು ಅವನು ಮಾಡಿರೋ ಮೋದಕ. ಅದನ್ನೀಗ ಐವತ್ತಾದ್ಮೇಲೆ ಐವತ್ತೊಂದನೇದಕ್ಕೆ ಸೇರಿಸ್ಕೊಂಡು ನೂರ ಒಂದು ಕರ್ಜಿಕಾಯಿ ಹಾರ ರೆಡಿ ನಮ್ಮ ಗಣಪತಿ ಬಾಸ್ಗೆ. ನೋಡಿ ಈಗ ಹಾರ ರೆಡಿ ಆಗಿದೆ. ನೀವೇ ನೋಡಿರಿ ಅಲ್ವಾ, ಎಲ್ಲೂ ಒಂದು ಒಡ್ಕೊಂಡಿಲ್ಲ. ಇದು ನಾನು ಇನ್ನೇನು ತಗೊಂಡು ಹೋಗ್ತೀವಿ ಪೂಜೆಗೆ ಹೊರಡ್ತೀವಿ ಅನ್ನಂಗೆ ರೆಡಿ ಮಾಡ್ಕೊತೀನಿ. ನಂತರ ನೋಡಿ ಒಂದು ಮೂರು ಕೆ ಜಿ ಕಡಲೆಕಾಳು ರಾತ್ರಿನೇ ನೆನೆಹಾಕಿದ್ದೆ, ತುಂಬ ಚೆನ್ನಾಗಿ ನೆಂದಿದೆ. ಅಂದರೆ ಕಡಲೆಕಾಳು ನೀಟಾಗಿ ಆಯ್ದುಬಿಟ್ಟು ಒಂದು ಎರಡು ಮೂರು ಸರಿ ತೊಳೆದುಬಿಟ್ಟು ನೆನಾಕಬೇಕು. ರಾತ್ರಿನೇ ನೆನಾಕ್ಬಿಟ್ರೆ ಚೆನ್ನಾಗಿ ದಪ್ಪ ದಪ್ಪವಾಗಿ ನೆಂದಿರುತ್ತೆ. ಈಗ ನಾನು ಇದನ್ನು ಒಂದು ಹತ್ತು ಲೀಟ್ರ್ ಕುಕ್ಕರಲ್ಲಿ ಎರಡು ಸರಿ ಕೂಗಿಸ್ಕೊತೀನಿ. ಅಂದರೆ ಒಂದೇ ಸರಿ ಕೂಗ್ಸೋಕ್ಕಾಗಲ್ಲ ನೋಡಿ, ಹಂಗಾಗಿ ಹತ್ತು ಲೀಟ್ರ್ ಕುಕ್ಕರಲ್ಲಿ ಒಂದೊಂದು ವಿಷಲೇ ಕೂಗಿಸ್ಕೊತೀನಿ. ಯಾಕೆಂದರೆ ನೆಂದೋಗ್ಬಿಟ್ಟಿರುತ್ತೆ ನೋಡಿ, ತೀರಾ ಬೆಂದ್ರೂ ಚೆನ್ನಾಗಿರಲ್ಲ, ತೀರಾ ಬೇಯ್ದಲ್ಲೇ ಇದ್ರೂ ಚೆನ್ನಾಗಿರಲ್ಲ, ಮೀಡಿಯಮ್ಮಾಗಿ ಬೇಯಬೇಕು. ಹಂಗಾಗಿ ಒಂದೊಂದು ವಿಷಲ್ ಸಾಕು. ಸ್ವಲ್ಪ ಉಪ್ಪು ಹಾಕೊಂಬಿಟ್ಟು ಈಗ ಒಂದೊಂದು ವಿಷಲ್ ಕೂಗಿಸ್ಕೊಂಡು ತೆಗೆದಿಟ್ಕೊತೀನಿ. ಈಗ ಅದಕ್ಕೆ ಏನೇನು ತೊಗೊತೀನಿ ಅಂದರೆ ಕೊತ್ತಂಬರಿ ಸೊಪ್ಪು, ಪುದೀನ, ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಮತ್ತು ಶುಂಠಿ. ಇಷ್ಟು ಮಾತ್ರ ನಾನು ಮಿಕ್ಸಿ ಜಾರಲ್ಲಿ ತರಿ ತರಿಯಾಗಿ ರುಬ್ಕೊತೀನಿ. ಅಂದರೆ ಯಾವುದೇ ಕಾರಣಕ್ಕೂ ನಾವು ಯಾವುದೇ ದೇವ್ರಿಗೆ ಆ ನೈವೇದ್ಯ ಮಾಡ್ತೀನಿ ಅಂದರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕ್ಬಾರ್ದು. ಅದು ಹೇಳ್ತಾರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಬಾರ್ದು ಅಂತ. ಹಂಗಾಗಿ ನಾನಿಲ್ಲಿ ಅಷ್ಟನ್ನು ಸಹ ರುಬ್ಕೊತೀನಿ. ನೋಡಿ ರುಬ್ಬಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ, ಮೆಣಸಿನ್ಕಾಯಿ ಮತ್ತು ಶುಂಠಿ ಇಷ್ಟೇ ನೀಟಾಗಿ ತೊಳೆದ್ಬಿಟ್ಟು ರುಬ್ಕೊಂಡು ಆಯಿಲ್ ಹಾಕ್ಕೊತಾ ಇದ್ದೀನಿ ನೋಡಿ. ಈಗ ಒಂದು ಬಾಣಲಿಗೆ ಇಟ್ಕೊಂಬಿಟ್ಟು ಎಣ್ಣೆ ಇಕ್ಕು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈಗ ಒಂದು ಇನ್ನೂರು ಗ್ರಾಮಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಲಿ. ಅಂದರೆ ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಡಲೆಕಾಳು ಜಾಸ್ತಿ ಉದುದ್ರ ಆಗಿರುತ್ತೆ ನೋಡಿ, ಹಾಗಾಗಿ ನೀಟಾಗಿ ಕೈ ಆಡೋಕ್ಕಾಗಲ್ಲ. ಈಗ ಎಣ್ಣೆ ಕಾದಾದಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂತೀನಿ.
ನೋಡಿ, ಕಾದಾದ್ಮೇಲೆ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಒಂದು ಐದಾರು ಸ್ಪೂನು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಒಂದು ಇಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಂತೀನಿ ನೋಡಿ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ರೆ ಟೇಸ್ಟು ಮತ್ತು ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಸಾಸಿವೆ ಎಲ್ಲ ಚಿಟಪಟ ಅಂದಮೇಲೆ ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೊತಾ ಇದ್ದೀನಿ. ಒಂದೆರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ, ಅಂದರೆ ಕಲ್ಲರ್ ಚೆನ್ನಾಗಿ. ನಂತರ ನೋಡಿ, ನಾವು ಏನೇನು ರುಬ್ಬಿಟ್ಕೊಂಡಿದ್ದು ನೋಡಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿ ಶುಂಠಿ ಮತ್ತು ಮೆಣಸಿನ್ಕಾಯಿ ಇಷ್ಟು ಸಹ ರುಬ್ಬಿಟ್ಕೊಂಡು ಪೇಸ್ಟ್ ಮಾಡ್ಕೊಂಡಿರ್ತೀವಿ ನೋಡಿ, ಅದನ್ನು ಸಹ ಈಗ ಸೇರಿಸ್ಕೊತಾ ಇದ್ದೀನಿ. ಇದನ್ನೊಂದು ಐದು ನಿಮಿಷ ನಾವು ಇಲ್ಲೇ ಫ್ರೈ ಆಗೋಕ್ಕೆ ಬಿಟ್ಬಿಡೋಣ. ಒಂದು ಐದು ನಿಮಿಷ ಎಣ್ಣೆ ಜೊತೆ ಸೇರ್ಕೊಂಬಿಟ್ಟು ಆ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಚೆನ್ನಾಗಿ ಕುದಿಸ್ಕೊಳ್ಳೋಣ ಈ ಪೇಸ್ಟ. ಈಗ ಕಲರ್ ಚೇಂಜ್ ಆಗೋದು ನಿಮಗೆ ಗೊತ್ತಾಗ್ತಿದೆ ನೋಡಿ, ಎಣ್ಣೆ ಎಲ್ಲ ಇಳ್ಕೊತಾ ಇದೆ, ಮೇಲೆ ಬರ್ತಾ ಇದೆ. ಯಾಕೆಂದರೆ ಗಣಪತಿಗೆ ನೈವೇದ್ಯ ಮಾಡ್ತಿರೋದ್ರಿಂದ ನಿಮಗೆ ಗೊತ್ತಾಗುತ್ತೆ ನೋಡಿ, ಆ ಎಣ್ಣೆ ಎಲ್ಲ ಮೇಲೆ ಬಿಟ್ಕೊಳುತ್ತೆ. ಆಮೇಲೆ ಸ್ವಲ್ಪ ಡ್ರೈ ಆಗುತ್ತೆ, ತೇವಾಂಶ ಸ್ವಲ್ಪ ಕಡಿಮೆ ಆಗುತ್ತೆ. ನೀರು ಪಾರು ಏನೂ ಹಾಕ್ಬಾರ್ದು, ಏಕೆಂದರೆ ಇದರಲ್ಲೇ ಪೇಸ್ಟಲ್ಲೇ ಸ್ವಲ್ಪ ನೀರಿರುತ್ತೆ ನೋಡಿ, ಅದೆಲ್ಲ ಡ್ರೈ ಮಾಡ್ಕೊಳ್ಳೋಣ. ಡ್ರೈ ಮಾಡ್ಕೊಂಡಾದಮೇಲೆ ನಾವಿದಕ್ಕೆ ಒಂದು ಮೂರು ಕೆ ಜಿ ಕಡಲೆಗೆ ನಾನೊಂದು ಎರಡು ಹೋಳು ಕಾಯಿ ತುರ್ಕೊತೀನಿ. ಫುಲ್ ದಪ್ಪ ಹೋಳಲ್ಲಿ ಎರಡು ಹೋಳು ಕಾಯಿ ತುರ್ಕೊತೀನಿ. ಈಗ ನೋಡಿ, ಇಲ್ಲಿ ಈಗಲೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕ್ಕೊಳ್ಳಿ. ಕಾಳಿಗೂ ಉಪ್ಪು ಹಾಕಿರ್ತೀವಿ ನೋಡಿ, ಹಾಗಾಗಿ ಉಪ್ಪು ನೋಡಿ ಹಾಕೋಬೇಕು. ನಾನಿಲ್ಲಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕೊಂಡ್ಮೇಲೆ ಒಂದು ಎರಡು ಸರಿ ಕೈ ಆಡಿಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಡೋಣ. ಕುದಿಯುತ್ತೆ ಅದು, ನಿಮಗೆ ಗೊತ್ತಾಗುತ್ತೆ ನೋಡಿ. ಈ ಥರ ಮಾಡೋದ್ರಿಂದ ಕಡಲೆಕಾಳು ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದರಲ್ಲೂ ಚಳಿಗೆ ತಿನ್ನೋಕ್ಕೆ ಖಾರ ಖಾರವಾಗಿರುತ್ತೆ ನೋಡಿ, ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿ. ಈಗ ಅರ್ಧ ಆಗಿದೆ. ಈಗ ನಾನು ಕಾಳನ್ನ ಸಹ ಬೇಯಿಸ್ಕೊಂಡು ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ ಸೋಸ್ಕೊಂಡು. ಕುದೀತಾ ಇದೆ, ಆ ಎಣ್ಣೆ ಎಲ್ಲ ಮೇಲೆ ಬಿಟ್ಕೊತಾ ಇದೆ ನೋಡಿ. ಬಿಟ್ಕೊಂಡಾದಮೇಲೆ ನೀವು ತುರಿದಿಟ್ಕೊಂಡಿರೋ ಕಾಯಿನ ಸೇರಿಸ್ಕೋಬೇಕು. ಈಗ ಒಂದು ಎರಡು ಹೋಳು ನಾನು ಕಾಯಿ ತುರಿದಿಟ್ಕೊಂಡಿದ್ದೆ. ಕಾಯಿ ಹಾಕಿರೇನೆ ಇದಕ್ಕೆ ಟೇಸ್ಟು ನೋಡಿ. ಈಗ ಕಾಯಿ ಹಾಕ್ಕೊತಾ ಇದ್ದೀನಿ. ಕಾಯಿ ಹಾಕೊಂಡ್ಮೇಲೆ ಸ್ವಲ್ಪ ಗಟ್ಟಿನೂ ಬರುತ್ತೆ ನೋಡಿ. ಈ ಕಾಯಿ ಹಾಕೊಂಡು ಒಂದು ಒಂದು ಐದು ನಿಮಿಷ ಮತ್ತೆ ಕುದಿಸ್ಕೊಂಬಿಡೋಣ. ಕಾಯಿನೂ ಸಹ ಅದರೊಳಗೆ ಎಲ್ಲ ಸೇರಿಕೊಂಡು ಆ ಮಸಾಲೆ ಎಲ್ಲ ಕಾಯಿಗೂ ಹಿಡಿಯುತ್ತೆ. ಕಾಯಿ ಕಾಯಿ ಅನ್ಸಲ್ಲ, ಕಾಯಿ ಸಹ ಖಾರ ಖಾರವಾಗುತ್ತೆ. ಇಷ್ಟು ಸಹ ಒಂದು ಹತ್ತು ನಿಮಿಷ ಈಗ ಬಿಟ್ಬಿಡೋಣ.
ಭಕ್ತಿಯಿಂದ ಪ್ರೀತಿಯಿಂದ ಮಾಡಿದರೆ ನಾವು ಮಾಡೋ ಪ್ರತಿಯೊಂದು ಅಡುಗೆನೂ ಸಹ ರುಚಿಯಾಗಿರುತ್ತೆ. ನೋಡಿ ಈಗ ಎಣ್ಣೆ ಎಲ್ಲ ಅದಕ್ಕೆ ಇಳ್ಕೊಂಬಿಟ್ಟಿದೆ. ಇಳ್ಕೊಂಡಾದ್ಮೇಲೆ ನಾವು ಬೇಯಿಸಿಟ್ಕೊಂಡಿರೋ ಕಾಳನ್ನ ಇದಕ್ಕೆ ಸೇರಿಸ್ಕೋಬೇಕು ಅಷ್ಟೇ. ಈಗ ನೋಡಿ ಸುಡ್ತಾ ಇತ್ತು, ಹಂಗಾಗಿ ನಮ್ಮ ಮನೆಯವ್ರ ಕೈಲಿ ಹಾಕ್ಸ್ಕೊಂತಿದ್ದೀನಿ ನೋಡಿ. ಈಗ ಎಲ್ಲವಕ್ಕೂ ಪ್ರತಿಯೊಂದು ಕೆಲಸಕ್ಕೂ ಅವ್ರ ಹೆಲ್ಪ್ ಇರೋದ್ರಿಂದಲೇ ಇವೆಲ್ಲ ಮಾಡೋಕ್ಕೆ ಸಾಧ್ಯ. ನೋಡಿ ಈಗ ಸಸ್ವಲ್ಪನೇ ಸಸ್ವಲ್ಪನೇ ಹಾಕ್ತಾರೆ ಕಾಳ, ಏಕೆಂದರೆ ಎಲ್ಲ ಕಾಳಿಗೂ ಮಸಾಲ ಇಟ್ಕೋಬೇಕು ನೋಡಿ. ಬೇರೆ ಜಾಸ್ತಿ ಇರುತ್ತೆ, ಪಾತ್ರೆ ಬೇರೆ ದೊಡ್ಡದು ನೋಡಿ. ನಿಧಾನಕ್ಕೆ ಹಾಕೋಣ. ಏಕೆಂದರೆ ಪ್ರಸಾದ ಮಾಡಿದ ಮೇಲೆ ದೇವರಿಗೆ ಪ್ರಸಾದ ಆದಮೇಲೆ ಜನಗಳು ತಿಂತಾರಲ್ವ, ಅವರು ಇಷ್ಟಪಡಬೇಕು. ಪ್ರಸಾದ ಅವ್ರು ಇಷ್ಟಪಟ್ಟಾಗ ನಮಗೂ ಒಂಥರ ನೆಮ್ಮದಿ ಇರುತ್ತೆ, ಚೆನ್ನಾಗಿ ಮಾಡಿದ್ದೀವಿ, ಜನಗಳು ಇಷ್ಟಪಟ್ಟರೆ ದೇವರಿಗೂ ಒಪ್ಪಿಗೆ ಆಗುತ್ತೆ ನೋಡಿ. ಈಗೆಲ್ಲ ರೆಡಿ ಮಾಡ್ಕೊಂಡು ನಾವು ಸಂಜೆ ಪೂಜೆಗೆ ತಗೊಂಡೋಗಿ ದೇವರಿಗೆ ಹಾರನ್ನು ಹಾಕಿಸಿ ಪೂಜೆ ಎಲ್ಲ ಮಾಡಿಸ್ತೀವಿ. ನಮ್ಮೂರು ನಮ್ಮ ತಿಪಟೂರು ಗಣಪತಿ ಬಾಸ್ ಅವ್ರಿಗೆ ನೋಡಿ ಈಗ ನಾವು ಮಾಡಿರೋ ಕರ್ಜಿಕಾಯಿ ಹಾರನ ಹಾಕ್ತಾರೆ. ಈಗ ತುಂಬ ಜನ ಮಾಡಿಸಿರ್ತಾರೆ. ಪೂಜೆನೂ ಅಷ್ಟೇ ತುಂಬ ಚೆನ್ನಾಗಾಯಿತು.